ನಮಸ್ಕಾರ ಸ್ನೇಹಿತರೆ, ಇವತ್ತು ಕರ್ನಾಟಕದಲ್ಲಿ ಒಂದು ಸೂತಕದ ಛಾಯೆ ಆವರಿಸ್ತಾ ಇದೆ. ಅದು ಯಾವುದು ಅಂತಂದರೆ, ಕನ್ನಡದ ಪ್ರತಿಭಾನ್ವಿತ ಚಲನಚಿತ್ರ ನಟಿ ಹಾಗೂ ಪ್ರಖ್ಯಾತ ನಿರೂಪಕಿ ಹಾಗೂ ಅವರ ಭಾಷಾ ಹಿಡಿತದಲ್ಲಿ ಒಂದು ಕನ್ನಡದ ಸ್ಪಷ್ಟತೆ, ಕನ್ನಡದ ಉಚ್ಚಾರಣೆ, ಕನ್ನಡದ ಒಂದು ನಿರ್ಗಳತೆ, ಮುತ್ತಿನ ಮಣಿ ಹಾಗೆ ಮುತ್ತಿನ ಮಣಿ ಪೋಣಿಸ್ದಾಗೆ ಮಾತಾಡ್ತಕ್ಕಂತಹ ಏಕೈಕ ನಟಿ ನಿರೂಪಕಿ ಅಂತಂದರೆ ಅವರೇ ಅಪರ್ಣ ವಸ್ತಾರ್ ಅವರು. ಅವರು ನಮ್ಮನ್ನೆಲ್ಲ ಅಗಲಿ ಭಾರತ ಲೋಕಕ್ಕೆ ಬಹುದೂರ ಬಹುದೂರ ಭಾರತ ಲೋಕಕ್ಕೆ ಪಯಣಿಸಿದ್ದಾರೆ. ನಿಜವಾಗಲೂ ಕೂಡ ಇದು ಇಡೀ ಕನ್ನಡ ಚಿತ್ರರಂಗ ಹಾಗೂ ಕರ್ನಾಟಕದ ಒಂದು ಮನೆ ಮಗಳನ್ನು ನಾವು ಕಳ್ಕೊಂಡಿದ್ದೇವೆ. ಹಾಗಾಗಿ ಅವರ ಆತ್ಮಕ್ಕೆ ಆ ಭಗವಂತ ಚಿರಶಾಂತಿಯನ್ನು ಕೊಡಲಿ ಹಾಗೂ ಅವರ ಕುಟುಂಬ ವರ್ಗದವರಿಗೆ ದುಃಖವನ್ನು ಭರಿಸುವಂತಹ ಶಕ್ತಿ ಕೊಡಲಿ ಅಂತ ಕೇಳ್ತಾ, ಸ್ನೇಹಿತರೆ, ಅವರ ತಂದೆ ರಾಮಸ್ವಾಮಿ ಅಂತಕ್ಕಂಥವರು ಸಿನಿಮಾ ಪತ್ರಕರ್ತರಾಗಿದ್ದರು. ಹಾಗೆ ಅವರು ಪುಟ್ಟಣ್ಣ ಕಣಗಾಲರವರ ಒಂದು ಒಡನಾಟದಲ್ಲಿ ಇದ್ದಾಗ ಅವರು ನಿಮ್ಮ ಮಗಳನ್ನು ನಾವು ಹೀರೋಯಿನ್ ಮಾಡ್ತೀವಿ ಅಂತ ಹೇಳಿದಾಗ ಅಪರ್ಣ ಅವರು ಕೂಡ ಒಂದು ಮತ್ತು ಸಿನಿಮಾದಲ್ಲಿ ಅಭಿನಯಿಸ್ತಕ್ಕಂಥ ಒಂದು ಆಸೆ ಇರುತ್ತದೆ. ಹಾಗಾಗಿ ಅವ್ರಿಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅಂಬರೀಷ್ ಅವರ ಅಭಿನಯ ಮಾಡ್ತಿರ್ತಕ್ಕಂತಹ ಮಸಣದ ಹೂವು ಅನ್ನೋ ಚಿತ್ರದಲ್ಲಿ ಒಂದು ಅದ್ಭುತವಾದಂತಹ ಒಂದು ಮನೋಜ್ಞವಾದಂತಹ ಅಭಿನಯವನ್ನು ಮಾಡ್ತಾರೆ. ಹಾಗಾಗಿ ಚಿಕ್ಕವರಿದ್ದಾಗ ಅವರ ಚಿತ್ರವನ್ನು ನೋಡಿದ್ದೇವೆ. ಮಸಣದ ಹೂವು, ನಾವು ಅಂಬರೀಷ್ ಅಭಿಮಾನಿ. ಮಸಣದ ಹೂವನ್ನು ನಾನು ಎರಡು ಸಲ ಸಿನಿಮಾವನ್ನು ನೋಡಿದ್ದೇನೆ ಆಗಲೇ ಆ ಚಿಕ್ಕ ವಯಸ್ಸಲ್ಲೇ. ಧಾರಾವಾಹಿಗಳಲ್ಲಿ ಮಾಯಾಮೃಗ, ಮುಕ್ತ ಮುಕ್ತ, ಮೂಡಲಮನೆ ಮತ್ತು ವಿಷ್ಣುವರ್ಧನ್ ಅವರ ಜೊತೆಯೂ ಕೂಡ ನಮ್ಮೂರ ರಾಜ ಅನ್ನೋ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಹಾಗಾಗಿ ಇತ್ತೀಚೆಗೆ ಅವರು ಬಿಗ್ ಬಾಸ್ ಶೋಲು ಕೂಡ ಪಾರ್ಟಿಸಿಪೇಟ್ ಮಾಡಿದರು ಮತ್ತು ಅವರು ಬಹಳ ಗಂಭೀರತೆಯಿಂದ ಇದ್ದರೂ ಕೂಡ ಅವರು ನಾವು ಕೂಡ ಹಾಸ್ಯವನ್ನು ಮಾಡ್ಬೋದು ಅನ್ನೋದಕ್ಕೆ ಮಜಾ ಟಾಕೀಸಲ್ಲೂ ಕೂಡ ಅವರು ಭಾಗವಹಿಸಿ ಕರ್ನಾಟಕದ ಮನೆ ಮಾತಾಗಿದ್ದರು. ಒಟ್ಟಾರೆ ಎಂಟು ಸತತ ಎಂಟು ಗಂಟೆಗಳ ಕಾಲ ನಿರಂತರವಾಗಿ ನಿರೂಪಣೆ ಮಾಡಿದಂತಹ ಒಂದು ದಾಖಲೆ ಅಂತಂದರೆ ಅದು ಅಪರ್ಣ ವಸ್ತಾರ್ ಅವ್ರಿಗೆ ಸೇರಿದ್ದು. ಯಾಕಂದರೆ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಾಗಲಿ ಮತ್ತು ಖಾಸಗಿ ಕಾರ್ಯಕ್ರಮಗಳಾಗಲಿ ಅಲ್ಲಿ ನಿರೂಪಣೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಅವರ ಭಾಷಾ ಜ್ಞಾನ, ಅವರ ಭಾಷಾ ಪ್ರಾವೀಣ್ಯತೆ, ಅವರ ಒಂದು ಕನ್ನಡದ ಉಚ್ಚಾರಣೆ ಸ್ಪಷ್ಟತೆ, ಆ ಒಂದು ಭಾಷಾ ಹಿಡಿತ ಅಂತಕ್ಕಂಥದ್ದು ಭಾಳ ಅವ್ರಿಗೆ ಹುಟ್ಟಿನಿಂದ ಬರ್ತಕ್ಕಂಥ ಬಂದಿರತಕ್ಕಂಥದ್ದು ಅಂತ ಅನ್ನಿಸ್ತದೆ. ಹಾಗಾಗಿ ಅಂತಹ ಒಂದು ಅಪರ್ಣ ಮೇಡಮ್ ಅವ್ರನ್ನ ನಾವು ಕಳ್ಕೊಂಡಿದ್ದೀವಿ. ಹಾಗಾಗಿ ನಾವು ಹೇಳ್ಬೋದು, ಬರೀ ಬಾಯಿ ಮಾತಲ್ಲಿ ಹೇಳ್ಬೋದು, ಆದರೆ ಕ್ಯಾನ್ಸರ್ ಆ ಒಂದು ನಾಲ್ಕನೇ ಹಂತಕ್ಕೆ ತಲುಪಿತಂತೆ, ಏನು ಬದುಕಿದ್ರೆ ಇನ್ನೊಂದು ಆರು ತಿಂಗಳು ಬದುಕಿರ್ಬೋದು ಅಂತಹ ಅವರು ಕೂಡ ಒಂದು ನಿರಾಶಾದಾಯಕವಾದಂತಹ ಒಂದು ಮಾತುಗಳನ್ನು ಅವರ ಪತಿ ನಾಗರಾಜ್ ವಸ್ತಾರ್ ಅವರಿಗೆ ಅವಾಗವಾಗ ಹೇಳ್ತಿದ್ರಂತೆ. ಅವರು ಆರಂಭದಲ್ಲೇ ಅವರು ತೋರಿಸ್ಕೊಂಡಿದ್ರೆ ಬಹುಶಃ ನಮ್ಮ ನಡುವೆ ಬದುಕ್ತಿದ್ರೋ ಏನೋ. ಆದರೆ ನಾವು ಅಂದ್ಕೊಂಡಾಗೆಲ್ಲ ನಡಿಬೇಕಲ್ಲ, ಆ ಭಗವಂತನ ಇಚ್ಛೆ ಏನೈತೆ ಏನೋ ಗೊತ್ತಿಲ್ಲ. ಚಿಕ್ಕ ವಯಸ್ಸಲ್ಲಿದ್ದಾಗ ಡಿ ಡಿ ಚಂದನ ಅಂತಕ್ಕಂತಹ ಒಂದು ವಾಹಿನಿಯಲ್ಲಿ ಅವರ ವಾರ್ತೆ ವಾಚಕರಾಗಿ ಇದ್ದಾಗ ಮತ್ತು ಅನೇಕ ವಿವಿಧ ಭಾರತಿ ರೇಡಿಯೋ ಜಾಕಿಯಾಗಿದ್ದಾಗ ಭಾಳ ಅವರ ಭಾಷೆ ಕೇಳಬೇಕು, ಅವರ ವಾಯ್ಸ್ ಕೇಳಬೇಕು, ಅವರು ಮಾತನಾಡ್ತಕ್ಕಂಥ ಒಂದು ಶೈಲಿನೇ ಭಾಳ ಖುಷಿಯಾಗಿ ತಂದು ಕೊಡ್ತಕ್ಕಂಥದ್ದು. ನಿಜವಾಗ್ಲೂ ಅಂಥ ಅಪರ್ಣ ಮೇಡಮ್ನವ್ರನ್ನ ಕಳ್ಕೊಂಡಿದ್ದೇವೆ. ಹಾಗಾಗಿ ಅವ್ರಿಗೆ ಏನು ಹೇಳೋದಕ್ಕೆ ನಮಗೆ ಬರ್ತಾಯಿಲ್ಲ, ಅವ್ರ ಬಗ್ಗೆ ಏನು ಹೇಳಬೇಕು ಅಂತಲೇ ಈ ಸಂದರ್ಭದಲ್ಲಿ ಗೊತ್ತಾಗ್ತಾಯಿಲ್ಲ. ಒಟ್ಟಾರೆ ಪರಮಾತ್ಮ ಅವರು ಮತ್ತೊಮ್ಮೆ ನಮ್ಮ ಕರ್ನಾಟಕದಲ್ಲಿ ಹುಟ್ಟು ಬರಲಿ ಅಂತ.